ಇವ್ರು ಯಾವುದೇ ಕಾರಣದಲ್ಲೂ ನುಡಿದಂತೆ ನಡೆದಿಲ್ಲ ಸಿದ್ದರಾಮಯ್ಯನವರು ಇಲ್ಲಿವರೆಗೂ ನಮಗೆ.
ನೀವು ಈ ತರ ನಮಗೆ ಜಮೀನ ಕೊಡ್ಲಿಲ್ಲ ಅಂತಂದ್ರೆ ನಾವು ನಿಮ್ದನ್ನ ಅಧಿಕೃತವಾಗಿ ಕಾಂಪೌಂಡ್ ಹಾಕೊಳ್ತೀವಿ ಅಂತೇಳಿ ನಮಗೆ ಬೆದರಿಕೆನ ಒಡ್ತಾ ಇದ್ದಾರೆ.
ಸರ್ಕಾರ ಮಾಡತಕ್ಕಂಥ ಅನ್ಯಾಯಗಳು ಏನಾಗಿದೆ ಅಂದ್ರೆ ರೈತರ ಹೊಟ್ಟೆ ಮೇಲೆ ಹೊಡ್ತಾ ಇದ್ದಾರೆ.
ನಮ್ಮ ಭೂಮಿ ಹೊಸ ಮಾಡ್ಕೊಳಕ್ ಬಂದ್ರು ಕೂಡ ನಾವು ಯಾವುದೇ ಕಾರಣದಲ್ಲೂ ಬಿಡಲ್ಲ, ನಮ್ಮ ಪ್ರಾಣ ಹೋದ್ರೂ ನಾವು ಬಿಡಲ್ಲ. ಸರ್ಕಾರನೂ ಮತ್ತೆ KDB officer ಬರಲಿ ಅವ್ರು ಮಾಡಕ್ಕೆ. ನಾವು ಇವತ್ತು ತಯಾರಾಗಿ ನಿಂತಿದ್ದೀವಿ, ಪ್ರಾಣ ಬಿಡೋಕ್ಕೂ ತಯಾರಿದ್ದೀವಿ, ನಮ್ಮ ಭೂಮಿ ಅಂತೂ ಬಿಡಲ್ಲ ನಾವು ಯಾವುದೇ ಕಾರಣದಲ್ಲೂ.
ರೈತರ ಕೃಷಿ ಭೂಮಿಯನ್ನ KIADB ಬಲವಂತವಾಗಿ ಭೂಸ್ವಾಧೀನ ಮಾಡ್ಕೊಳ್ತಾ ಇದೆ. bengaluru ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣದಲ್ಲಿರುವಂತಹ ರೈತರ ಜಮೀನನ್ನು ಭೂಸ್ವಾಧೀನ ಬಲವಂತವಾಗಿ ಮಾಡ್ಕೊಳ್ತಾ ಇದೆ KIADB ಅಂತ ಹೇಳಿ ಸುಮಾರು 1188 ದಿನಗಳಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿರುವಂಥದ್ದು. ಸದ್ಯ bengaluru ನ ಫ್ರೀಡಂ ಪಾರ್ಕ್ನಲ್ಲಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ರೈತರು ಜಮಾಯಿಸಿದ್ದಾರೆ, ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತಹ ಹಾಸನ ಮೂಲದ ಮಹಿಳಾ ರೈತರು ನನ್ನೊಂದಿಗಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಏನ್ ಹೇಳ್ತೀರಾ ಮೇಡಮ್, ರೈತರ ಕೃಷಿ ಭೂಮಿಯನ್ನ KIADB ಬಲವಂತವಾಗಿ ಭೂಸ್ವಾಧೀನ ಮಾಡ್ತಾ ಇದೆ ಅಂತ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಪ್ರತಿಭಟನೆ ನೀವು ಭಾಗವಹಿಸಿದ್ರೆ ಏನ್ ಹೇಳ್ತೀರಿ?
ಸರ್, ಈಗ ದೇವನಹಳ್ಳಿಲಿ ಏನು 3.5 ವರ್ಷದಿಂದ ಹೋರಾಟನ ಮಾಡ್ಕೊಂಡು ಬರ್ತಾ ಇದ್ದಾರೋ ಅದೇ ತರ ಹಾಸನದಲ್ಲೂ ಕೂಡ ವಿಮಾನ ನಿಲ್ದಾಣ ಮಾಡಕ್ಕೆ ನಮ್ದನ್ನು ಕೂಡ ಭೂ ಸ್ವಾಧೀನ ಮಾಡ್ಕೊಂಡಿದ್ದಾರೆ. ಅಲ್ಲೂ ಕೂಡ ಸೇಮ್ ಸಮಸ್ಯೆ, ಸೇಮ್ ಪರಿಸ್ಥಿತಿ ಇದೆ. ಇವ್ರು ಇಲ್ಲಿ ಯಾವ ತರ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೋ ನಮಗೂ ಕೂಡ ಹಾಸನ ಏರ್ಪೋರ್ಟ್ ಜಾಗಕ್ಕೂ ಅಷ್ಟೇ ಅನ್ಯಾಯ ಮಾಡ್ತಾ ಇದ್ದಾರೆ. ನಮ್ಮ ಜಾಗ ನಮ್ಮ RTC ನಲ್ಲಿ ಓಡ್ತಾ ಇದ್ರು ಕೂಡ ನಿಮ್ ಜಾಗನೇ ಇಲ್ಲ ಅಲ್ಲಿ ಅಂತೇಳಿ ಸರ್ಕಾರಿ ಜಾಗ ಅಂತೇಳಿ ಹೇಳ್ತಾ ಇದ್ದಾರೆ.
ಲಕ್ಷ್ಮೀ ಸಾಗರ ಹೇಳು, ಲಕ್ಷ್ಮೀ ಸಾಗರ ಗ್ರಾಮ
ನಮ್ದು ಲಕ್ಷ್ಮೀಸಾಗರ ಗ್ರಾಮದಿಂದ ನಾವು ತುಂಬಾ ಜನ ಭಾಗವಹಿಸಿದೀವಿ ಇಲ್ಲಿಗೆ.
35 ಸರ್ವೆ ನಂಬರ್ 35,
ಸೊ ನಾವು ಈ ಹೋರಾಟ, ದೇವನಹಳ್ಳಿ ಹೋರಾಟನೂ ನಮ್ಮ ಹೋರಾಟ ಅಂತ ಅನ್ಕೊಂಡು ನಾವಿಲ್ಲಿಗೆ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಹಾಸನ ಜಿಲ್ಲೆನಲ್ಲೂ ಕೂಡ ಇದೇ ಥರದೊಂದು ದೊಡ್ಡ ಮಟ್ಟದಲ್ಲಿ KIADB ವಿರುದ್ಧವಾಗಿ ಹೋರಾಟನ ಮುಂದೂಡಬೇಕು ಅಂತೇಳಿ ನಾವು ಕೂಡ ಪ್ರಯತ್ನ ಪಡ್ತಾ ಇದ್ದೀವಿ. ದೇವನಹಳ್ಳಿ ಹೋರಾಟದ ಥರನೇ ಮುಂದೊಂದು ದಿನ ನಮ್ದು ಯಾವ ಮಟ್ಟಿಗೆ ಹೋರಾಟ ಆಗುತ್ತೆ ಅಂತೇಳಿ ನಾವು ಹೇಳಕ್ ಆಗ್ತಾ ಇಲ್ಲ. ಅಷ್ಟು ಮಟ್ಟಿಗೆ ನಮಗೂ ಅಲ್ಲಿ ಟಾರ್ಚರ್ ಕೊಡ್ತಾ ಇದ್ದಾರೆ KIADB ಅಧಿಕಾರಿಗಳು ಮತ್ತೆ ಈ ಸರ್ಕಾರ ಎರಡು ಸೇರ್ಕೊಂಡಂಗೆ. ಆದ್ರೆ ಸುತ್ತಮುತ್ತ ಹಳ್ಳಿಗಳಿಗೆ ಪರಿಹಾರನೇ ಕೊಡದೇ ಇರೋ ಥರ ಇವ್ರು ಕಾಂಪೌಂಡನ್ನ ಹಾಕೊಂಡು ಬರ್ತಾ ಇದ್ದಾರೆ, ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ರೈತರ ಮೇಲೆ. ನೀವು ಈ ಥರ ನಮಗೆ ಜಮೀನ ಕೊಡ್ಲಿಲ್ಲ ಅಂತಂದ್ರೆ ನಾವು ನಿಮ್ದನ್ನ ಅಧಿಕೃತವಾಗಿ ಕಾಂಪೌಂಡನ್ನು ಹಾಕೊಳ್ತೀವಿ ಅಂತೇಳಿ ನಮಗೆ ಬೆದರಿಕೆನ ಒಡ್ತಾ ಇದ್ದಾರೆ. ಬಟ್ ನಾವು ಆದ್ರೂ ಬಿಟ್ಟಿಲ್ಲ ಅಲ್ಲಿ. ನಾವು ಹೋರಾಟ ಮಾಡ್ಕೊಂಡೇ ಬರ್ತಾ ಇದ್ದೀವಿ 3.5 ವರ್ಷದಿಂದ ನಾವು ಕೂಡ. ಇನ್ನು ಮುಂದೆನೂ ಕೂಡ KIADB ವಿರುದ್ಧ ಇನ್ನೂ ದೊಡ್ಡ ಮಟ್ಟಿನ ಹೋರಾಟನ ನಾವು ಮಾಡ್ತೀವಿ ಅಂತ ಹೇಳಿ ಈ ಹೋರಾಟಕ್ಕೆ ಭಾಗವಹಿಸಿದ್ದೀವಿ.
ಲಕ್ಷ್ಮೀ ಸಾಗರ ಗ್ರಾಮದ ಸರ್ವೆ ನಂಬರ್ 35
ಓಕೆ ಸರ್, ಇನ್ನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ರಿ, 3 ವರ್ಷದಿಂದ 3.5 ವರ್ಷದಿಂದ ಹೇಳಿದ್ರಿ, ನ್ಯಾಯ ಸಿಗುತ್ತೆ ಅನ್ನುವಂತಹ ಭರವಸೆ ಇದೆಯಾ?
ನಮಗಿದೆ ಸರ್, ನಮಗೆ ನಮ್ಮ ರೈತ ಸಂಘದ ಬೆಂಬಲ ನಮಗಿದೆ. ನಾವು ಎಲ್ಲರೂ ಕೂಡ ಈಗ ದೇವನಹಳ್ಳಿ ಏರ್ಪೋರ್ಟಿಂದ ಹೋರಾಟನೇ ಇರ್ಬೋದು, ಒಂದು ಕರೆ ಕೊಟ್ಟಿದ್ದಕ್ಕೆ ಇಡೀ ಕರ್ನಾಟಕದಾದ್ಯಂತ ಎಲ್ಲ ರಾಜ್ಯಗಳು ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಂಗೆ ರೈತರಿಗೆ ಸಪೋರ್ಟ್ ಮಾಡ್ತಾರೆ ಜನ ಅಂತೇಳಿ ನಮಗೆ ನಂಬಿಕೆ ಇದೆ.
ನಂಬಿಕೆ ಇದೆ.
ನಮಗೆ ನ್ಯಾಯ ಸಿಗುತ್ತೆ ಅಂತೇಳಿ ನಮಗೆ ಭರವಸೆ ಇದೆ. ಹಂಗಾಗಿ ಅವು ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟನ ಮುಂದುವರಿಸ್ತಾನೆ ಇರ್ತೀವಿ ಸರ್.
ಎಸ್ ಮೇಡಮ್. ಸರ್, ದೇಶದ ಬೆನ್ನೆಲುಬು ರೈತ, ರೈತನ ಆಕ್ರೋಶ ಇವತ್ತು ಪ್ರತಿಭಟನೆಯಲ್ಲಿ ನೋಡ್ತಾ ಇದ್ದೀವಿ. KIADB ಅವರು ಭೂಸ್ವಾಧೀನ ಮಾಡ್ಕೊಂಡಿದ್ದಾರೆ ಬಲವಂತವಾಗಿ ಅನ್ನುವಂತಹ ಗಂಭೀರ ಆರೋಪ ಮತ್ತೆ ಪ್ರತಿಭಟನೆ, ಏನ್ ಹೇಳ್ತೀರಾ?
ನಾವು ಇವತ್ತು ಅವ್ರು ಮಾಡ್ತಕ್ಕಂಥ ಅನ್ಯಾಯಕ್ಕೆ ರೈತರ ಮೇಲೆ ನಮಗೆ ಇವತ್ತು ನಾವು ಇಡೀ ರೈತರುಗಳೆಲ್ಲ ಬಂದು ಇಡೀ ಫ್ರೀಡಮ್ ಪಾರ್ಕಲ್ಲಿ ನಾವು ಸಂಘಟನೆಯಿಂದವ ಹೋರಾಟ ಮಾಡ್ತಾಯಿದ್ದೀವಿ. ಮುಂದೆ ಅವ್ರು ಏನೇ ಮಾಡಿರೋದನ್ನ ಕೂಡ ನಾವು ಮುಂದೆನೂ ಕೂಡ ಇದೇ ರೀತಿಯಿಂದ ನಾವು ಅವರು ನಮ್ಮ ಭೂಮಿ ಹೊಸ ಮಾಡ್ಕೊಳಕ್ಕೆ ಬಂದರೂ ಕೂಡ ನಾವು ಯಾವುದೇ ಕಾರಣದಲ್ಲೂ ಬಿಡಲ್ಲ. ನಮ್ಮ ಪ್ರಾಣ ಹೋದ್ರೂ ನಾವು ಬಿಡಲ್ಲ. ಅವ್ರು ಮಾಡ್ತಲ್ಲ ಬರಲಿ ಸರ್ಕಾರನೂ ಮತ್ತೆ KDB officer ಬರಲಿ ಅವ್ರು ಮಾಡೋಕ್ಕೆ. ನಾವು ಇವತ್ತು ತಯಾರಾಗಿ ನಿಂತಿದ್ದೀವಿ, ಪ್ರಾಣ ಬಿಡೋಕ್ಕೂ ತಯಾರಿದ್ದೀವಿ. ನಮ್ಮ ಭೂಮಿ ಅಂತೂ ಬಿಡಲ್ಲ ನಾವು ಯಾವುದೇ ಕಾರಣದಲ್ಲೂ.
ಓಕೆ, 3 ವರ್ಷದಿಂದ ಪ್ರತಿಭಟನೆ ಮಾಡ್ತಿದ್ರಿ ಅಂದ್ರೆ ಈ ಹಿಂದೆ ವಿರೋಧ ಪಕ್ಷದಲ್ಲಿದ್ದಂತಹ ಈಗಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಾನು ರೈತರ ಪರವಾಗಿದ್ದೀನಿ, ರೈತರಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದ್ರು.
ನಾವು ಹೌದು,
ಆದ್ರೆ ಸರ್ಕಾರ ಬಂದು 2 ವರ್ಷ ಆಗಿದೆ, ನಿಮಗೆ ನ್ಯಾಯನೇ ಸಿಕ್ಕಿಲ್ಲ, ನ್ಯಾಯನೇ ಕೊಡಿಸಿಲ್ಲ, ಏನ್ ಹೇಳ್ತೀರಾ?
ಇವರು ನಾವು ನಂಬಕ್ಕೆ, ಸಿದ್ದರಾಮಯ್ಯನವ್ರು ನಂಬಕ್ಕೆ ನಮಗೆ ಸಾಧ್ಯವಿಲ್ಲ. ಅವ್ರ ಹಿಂದೆ ಅವರು ನ್ಯಾಯ ಕೊಡಿಸ್ತೀವಿ ಅಂದವರು ಅವ್ರ ಸರ್ಕಾರ ಇಲ್ಲದೆ ಇದ್ದಾಗ ಈಗ ಅವರೇ ಅಧಿಕಾರಕ್ಕೆ ಬಂದಮೇಲೆ ನಮಗೆ ಯಾವುದೂ ಸಲಹೆ ಮಾಡದೇ ಇದ್ಮೇಲೆ ಅವ್ರು ನಾವು ನೆಮ್ಮದಿ ಹೆಂಗೆ? ಆದ್ದರಿಂದ ನಾವು ರೈತರ ಮುಖಾಂತರನೇ ಬಂದು ನಾವು ಹೋರಾಟ ಮಾಡ್ತಾಯಿದ್ವಿ. ಅದಾಗೋವರೆಗೂ ನಾವು ಬಿಡಲ್ಲ. ನಮಗೆ ಏನಿದೆ ಇಲ್ಲ, ಅವ್ರ ಜಮೀನು ತಗೊಂತೀವಿ ಅಂತ ಇದ್ದಾರಾ, ಓಲ್ ನಮಗೆ ತಕ್ಕನಾದ ಇವತ್ತಿನ ಬೆಲೆ ಏನಿದೆ ಅದನ್ನು ಕೊಡಲಿ. ಇಲ್ಲ ಅಂತಂದ್ರೆ ರೈತರನ್ನ ದಿಕ್ಪಾಲು ಮಾಡೋಂಥ ಅವಶ್ಯಕತೆ ನಾವು ಬಿಡೋದಿಲ್ಲ.
ನುಡಿದಂತೆ ಸರ್ಕಾರ ಅಂತೇಳಿ ಯಾವುದೇ ವೇದಿಕೆಯಲ್ಲೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳ್ತಾರೆ, ನುಡಿದಂತೆ ನಡೆದಿದ್ದಾರಾ ಸಿದ್ದರಾಮಯ್ಯ ಅವರು?
ಇವ್ರು ಯಾವುದೇ ಕಾರಣದಲ್ಲೂ ನುಡಿದಂತೆ ನಡೆದಿಲ್ಲ ಸಿದ್ದರಾಮಯ್ಯನವರು ಇಲ್ಲಿವರೆಗೂ ನಮಗೆ. ಅವ್ರ ಮುಂದೆ ಇವರು ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಇಲ್ಲಿ ನೋಡಿ ನಮ್ಮ ವೇದಿಕೆಗೋಸ್ಕರ ಇಲ್ಲಿ ಬಂದೇ ಇಲ್ಲ. ನಾವು ಇಷ್ಟೆಲ್ಲ ರೈತರುಗಳೆಲ್ಲ ಕೇಳ್ಕೊತಾ ಇದ್ದೀವಿ. ಯಾವುದೇ ಕಾರಣದಲ್ಲೂ ಇದೇ ಥರ ಎಷ್ಟೋ ಸಾರಿ ಬಂದೋದು, ಯಾವುದೇ ಕಾರಣದಲ್ಲೂ ರೈತರ ವೇದಿಕೆಗೆ ಅವ್ರು ಯಾವುದೇ ಕಾರಣದಲ್ಲೂ ಬರಲಿಲ್ಲ. ವಿಧಾನಸೌಧದಲ್ಲೇ ಕುತ್ಕೊಂಡು ಅವ್ರು ತರ್ಬೋದು ಮಾತು ಮಾಡ್ತಾ ಇದ್ದಾರೆ ಅವರು. ಆದ್ದರಿಂದ
ಭರವಸೆ ಅಥವಾ ನಂಬಿಕೆ ಇದೆಯಾ ನಿಮ್ಮ ಹೋರಾಟಕ್ಕೆ ಜಯ ಸಿಗುತ್ತೆ, ನ್ಯಾಯ ಸಿಗುತ್ತೆ ಅನ್ನುವಂಥದ್ದು?
ನಮ್ಮ ಹೋರಾಟಕ್ಕೆ ಜಯ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ನಾವೊಂದು ದೃಢೀಕರಣ ಇಟ್ಕೊಂಡಿದ್ದೇವೆ ರೈತರ ಮುಖಾಂತರವಾಗಿ. ಹಾಗೆ ಆಗುತ್ತೆ ಇದು ಇವತ್ತೆಲ್ಲ ಇವತ್ತು ನಾಳೆಗೆ.
ಹಾಗೆ ಪ್ರತಿಭಟನೆಯಲ್ಲಿ ಹಾವೇರಿಯಿಂದ ಬಂದಂತಹ ರೈತರು ಕೂಡ ಇದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ರೈತರು ಜಮಾಯಿಸಿರುವಂತದ್ದು. ಮಾತನಾಡಿಸ ಹೋಗೋಣ, ಏನ್ ಹೇಳ್ತಾರೆ ಕೇಳೋಣ. ಸರ್, ಏನ್ ಹೇಳ್ತೀರಾ ರೈತರ ಆಕ್ರೋಶ ಅಥವಾ KIADB ವಿರುದ್ಧ ರೈತರು ಪ್ರತಿಭಟನೆ ಹಮ್ಮಿಕೊಂಡಿರುವಂತದ್ದು, ನೀವು ಭಾಗವಹಿಸಿದ್ರಾ?
KRDP ವಿರುದ್ಧ ನಾವು ಭಾಗವಹಿಸಿದ್ದಂದ್ರೆ ಹಾವೇರಿಯಿಂದ 1,000 ಜನ ಬಂದಿದ್ದೇವೆ ನಾವು ಈಗ ಆಲ್ರೆಡಿ ಇವ್ರ ರೈತರಿಗೆ ಸಪೋರ್ಟ್ ಕೊಡ್ಬೇಕಂತೇಳಿ. ಆಮೇಲೆ ಇವರು ಮಾಡಿದಂಥ ಸರ್ಕಾರ ಮಾಡತಕ್ಕಂಥ ಅನ್ಯಾಯಗಳು ಏನಾಗಿದೆ ಅಂದ್ರೆ ರೈತರ ಹೊಟ್ಟೆ ಮೇಲೆ ಹೊಡ್ತಾ ಇದ್ದಾರೆ. ರೈತರ ಹೊಟ್ಟೆ ಮೇಲೆ ಹೊಡ್ತಾ ಇದ್ದಾರೆ ಅಂತಂದೇಳಿ ಕೇಂದ್ರ ಸರ್ಕಾರನೂ ಇದೇ ಥರ ಎದುರಿಸಿದ್ರೆ ಸುಮಾರು 700 ರೈತರನ್ನ ಜನ್ಮ ಕೊಟ್ಟರು ಸತಿ ನಾವೇನು ಕೇಸ್ ಎದುರಕ್ಕೆ ಬಿಡಲಿಲ್ಲ. ಈ ರೈತರನ್ನ ಯಾವುದೇ ರೀತಿ ನಾವು ಬಿಡೋದಿಲ್ಲ ಅಂತಂದು ಹೇಳ್ಬಿಟ್ಟು ನಾವು ಸಪೋರ್ಟ್ ಕೊಡೋದಕ್ಕಾಗಿ ನಾವು ಹಾವೇರಿಂದ ಆಗಮಿಸಿದ್ದೇವೆ. ನಾವು ಹಾವೇರಿಂದ ಈಗ 1,000 2,000 ಜನ ಈಗ ಬಂದು ನಾವು ಸಪೋರ್ಟ್ ಕೊಡ್ತಾ ಇದ್ರೆ ಮುಂದೊಂದು ದಿನ 5,000 10,000 ಜನ ಬಂದು ಹಿಂಜರಿಗೂ ನಾವು ಹಿಂಜರಿಯಲ್ಲ. ಈ ಸರ್ಕಾರಗಳ ಇಷ್ಟಕ್ಕೆ ಎಚ್ಚೆತ್ತುಕೊಂಡು ನಮ್ಮ ರೈತ ಕೇಳುವಂಥ ಬೇಡಿಕೆಗಳ ಸರಿಪಡಿಸಿದ್ರೆ ಸರಿ, ಇಲ್ಲ ಅಂದ್ರೆ ಇದು ಒಂದು ಉಗ್ರವಾದ ಸ್ವರೂಪ ಪಡ್ಕೊಂತೈತಿ. ದೆಹಲಿಯಲ್ಲಿ ಯಾವ ಥರ ಹೋರಾಟ ಆಗೈತಿ ಅದೇ ಥರ ಹೋರಾಟ ನಾವು ಇಲ್ಲಿ ಬೆಂಗಳೂರಲ್ಲಿ ಮಾಡ್ತೇವೆ ಅಂತಂದೇಳಿ ಇಚ್ಛೆ ಪಡ್ತಾ ಇದ್ದೀವಿ. ರಾಜು ತರ್ಲಘಟ್ಟ ಅಂತೇಳಿ ಹಾವೇರಿಂದ ಮಾತಾಡೋದು.
ಓಕೆ, ನಿಮ್ಮ ಹೋರಾಟಕ್ಕೆ ನ್ಯಾಯ ಸಿಗುತ್ತೆ ಅನ್ನುವಂತಹ ಭರವಸೆ ಇದೆಯಾ? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನ್ಯಾಯ ದೊರಕಿಸ್ತಾರಾ ನಿಮಗೆ?
ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಹೆದರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾವು ಕೇಂದ್ರದಲ್ಲಿ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಆದಂತನ ಅವನ್ನೇ ಹೆದರಿಸಿದ್ದೇವೆ ನಾವು. ಅವ ನಮ್ಮನ್ನು ಹೆದರಿಸ್ಕೊಂಡು ನಾವು ಯಾವುದೇ ಕಾರಣಕ್ಕೂ ಖಾತೆಗಳು ತೆಗೆದಿಲ್ಲ ಅಂತಂದು ಅವನು ಖಾತೆಗಳ ಪೂರ ಹಿಂದೆ ತೆಗೆದುಕೊಂಡಿದ್ದಾನೆ. ನಾವು ಕರ್ನಾಟಕದಲ್ಲಿ ಹಿಂದೆ ಹಿತ್ತಲ ಭಾಗದಲ್ಲೆಲ್ಲ ತಂದು ನಮ್ಮ ಕರ್ನಾಟಕದಾಗ ಬೀಜ ಬಿತ್ತಿದ್ದಾನೆ ಅವ. ನಾವು ಯಾವುದೇ ಕಾರಣಕ್ಕೂ ನಾವು ಸೋಲೋದಿಲ್ಲ, ಸೋಲು ಒಪ್ಕೊಳಕ್ಕೆ ನಾವು ರೆಡಿ ಇಲ್ಲ. ರೈತರು ಯಾವುದೇ ಕಾರಣಕ್ಕಾದ್ರೂ ನಾವು ಗೆದ್ದೇ ತೀರ್ತವನಂತ ಭರವಸೆ ಇಟ್ಕೊಂಡು ನಾವು ರೈತರಿಗೆ ಸಪೋರ್ಟ್ ಕೊಡ್ತೇವೆ. ಇವತ್ತು ನಾವು 1000 2000ದಿಂದ ಹಾವೇರಿಂದ ಬಂದಿದ್ದೀವಿ. ಮುಂದೊಂದು ದಿನ 5000 10,000 ಬಂದಾದ್ರೂ ನಾವು ಸಪೋರ್ಟ್ ಕೊಟ್ಟು ಗೆದ್ದೇ ಗೆಲ್ತೇವೆ ಅನ್ನೋಂಥ ಭರವಸೆ ನಮಗಿದೆ. ರಾಜು ತರ್ರಾಟ ಅಂತೇಳಿ ಹಾವೇರಿಂದ ಮಾತಾಡೋದು.
ಎಸ್, ಏನ್ ಹೇಳ್ತೀರಾ ಸರ್? ಬೃಹತ್ ಪ್ರತಿಭಟನೆ KIADB ವಿರುದ್ಧ, ಸರ್ಕಾರದ ವಿರುದ್ಧ ನಿಮ್ಮ ಕೂಗು, ಏನ್ ಹೇಳ್ತೀರಾ?
ಸರ, ಈಗ BJP ಸರ್ಕಾರ ಇದ್ದಾಗ ಸಿದ್ದರಾಮಯ್ಯರು ವಿರೋಧ ಪಕ್ಷ ನಾಯಕರಿದ್ರು. ಇದ್ದಾಗ ನಮ್ಮ ರೈತ ಸಂಘಟನೆ ಅಂತಲೇ ಬಂದು ನಿಮ್ಮ ಭೂಮಿ ಫಲವತ್ತ ಭೂಮಿ, ನಾವು ಯಾವತ್ತೂ ಸರ್ಕಾರಕ್ಕೆ ನಾವು ವಸು ಪಡ್ಕೊಳಂಗಿಲ್ಲ, ನಾವು ಏನೋ ಕಾರಣ ಇದ್ದರೂ ನಮ್ಮ ಸರ್ಕಾರ ಬಂದಾಗ ನಾವು ವಾಪಸ್ ತಕ್ಕಂತೇವೆ ಅಂತ ಹೇಳಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಇವತ್ತಿಗೆ ವಾಪಸ್ ತಗೊಂಡಿಲ್ಲ. ರೈತರು ಈ ಹೋರಾಟಕ್ಕೆ ಎಷ್ಟೋ ಕಷ್ಟಪಟ್ಟು ನಾವು ಸಾಲ ಸೂಲ ಮಾಡಿ ಈ ಹೋರಾಟಕ್ಕೆ ಬರ್ತೇವೆ. ಈ ಹೋರಾಟಕ್ಕೆ ನ್ಯಾಯ ಸಿಗಲಿಲ್ಲ ಅಂದರು ನಮ್ಮ ಜೀವ ಹೋದ್ರು ರೆಡಿ ಇಲ್ಲ, ಆದ್ರೆ ನಮ್ಮ ಭೂಮಿ ಕೊಡಂಗಿಲ್ಲ ಅಂತೇಳಿ ನಮ್ಮ ರೈತರು ಎಲ್ಲ ರಾಜ್ಯಾದ್ಯಂತನೂ ಇದಕ್ಕೆ ಸಪೋರ್ಟ್ ಮಾಡ್ತೇವೆ. ಇದು ಹಿಂಗೆ ಮುಂದುವರೆದ್ರೆ ಇದು ದೊಡ್ಡ ಪ್ರಮಾಣದವಾಗಿ ಅದು ಇದು ಹೋರಾಟ ಆಕೈತಿ ಅಂತೇಳಿ ನಮ್ಮ ರೈತ ಸಂಘದ ಮುಖಾಂತರ ಹಾವೇರಿ ಜಿಲ್ಲೆಯಿಂದ ನಾವು ಒಂದು 400 ಜನ ಈಗ ಇಲ್ಲಿ ಬಂದಿದ್ದೇವೆ ಸರ್.
ಏನ್ ಹೇಳ್ತೀರಾ? ರೈತರ ಪ್ರತಿಭಟನೆಯಲ್ಲಿ ನೀವು ಕೂಡ ಭಾಗವಹಿಸಿದ್ರ, ನೀವು ಕೂಡ ರೈತರು, KIADB ವಿರುದ್ಧ, ಸರ್ಕಾರದ ವಿರುದ್ಧ ನಿಮ್ಮ ಪ್ರತಿಭಟನೆ.
ಗದಗ ಜಿಲ್ಲೆಯಿಂದ ಬಂದಿದ್ದೀವಿ ಸರ್. ನಾವು 100 ಜನ ಬಂದಿದ್ದೀವಿ. ದೇವನಹಳ್ಳಿ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ.
ಆ ಕಡೆ ನೋಡಿ.
ಅದಕ್ಕೆ ನಾವು ಅವ್ರ ಭೂಮಿ ಕೊಡಿಸೋ ಮಟ್ಟ ನಾವು ನಿರಂತರ ಹೋರಾಟ ಮಾಡ್ತೀವಿ.
ಅಂದ್ರೆ 3 ವರ್ಷದಿಂದ ನೀವು ಹೋರಾಟ ಮಾಡ್ತಿದ್ದೀರಾ, ನಿಮ್ಮ ಹೋರಾಟಕ್ಕೆ ಪ್ರತಿಫಲ ಸಿಗುತ್ತಾ, ನ್ಯಾಯ ಸಿಗುತ್ತಾ?
ಸಿಕ್ಕೇ ಸಿಗುತ್ತೆ ಸರ, ಸಿಗಲೇಬೇಕು. ಸಿಗೋ ಮಟ್ಟ ಬಿಡುವುದೇ ಇಲ್ಲ, ಬಿಡು ಮಾತೇ ಇಲ್ಲ. ರೈತ ಸಂಘಟನೆ ಯಾವಾಗಲೂ ಸೋತಿದ್ದು ಇತಿಹಾಸನೇ ಇಲ್ಲ. ನಾವು ಗೆಲ್ಲೋ ಮಟ್ಟ ಬಿಡೋದಿಲ್ಲ.
ಓಕೆ, ಅಂದ್ರೆ 3 ವರ್ಷದಿಂದ ನಿಮ್ಮ ಪ್ರತಿಭಟನೆ. ಈ ಹಿಂದೆ ವಿರೋಧ ಪಕ್ಷದಲ್ಲಿದ್ದಂತಹ ಸಿದ್ದರಾಮಯ್ಯ ಅವರು ರೈತರ ಪರವಾಗಿದ್ದೀನಿ ನಾನು, ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದ್ರು. ಸರ್ಕಾರ ಬಂದು ಈಗ 2 ವರ್ಷ ಆದ್ರೂ ಕೂಡ ನಿಮಗೆ ನ್ಯಾಯ ಸಿಕ್ಕಿಲ್ಲ. ಯಾವ ರೀತಿಯಲ್ಲಿ ನಿಮಗೆ ನ್ಯಾಯ ಸಿಗುತ್ತೆ ಅಂತ ಹೇಳಿ ಅನ್ಸುತ್ತೆ? ಸಿದ್ದರಾಮಯ್ಯ ಅವ್ರ ಬಗ್ಗೆ ಭರವಸೆ ಇದೆಯಾ ನಿಮಗೆ?
ನಮಗೆ ಸಿದ್ದರಾಮಯ್ಯ ಸರ್ ಮೇಲೆ ಭರವಸೆ ಇದೆ ಸರ, ಭರವಸೆ ಇದೆ. ಅವರು ಇಲ್ಲಿ ನಮ್ಮ ವೇದಿಕೆಗೆ ಬಂದು 2 ವರ್ಷದಿಂದ ವಿರೋಧ ಪಕ್ಷದ ನಾಯಕರಿದ್ದಾಗ ಮಾತು ಕೊಟ್ಟು ಹೋಗಿದ್ದಾರೆ. ಆ ಮಾತಿನ ಪ್ರಕಾರ ನಡ್ಕೊಂತಾರ ಅನ್ನೋ ಭರವಸೆ ನಮಗಿದೆ. ಆ ಮಾತಿಗೆ ತಪ್ಪಿದ್ರೆ ನಾವು ಬಿಡೋದಿಲ್ಲ, ಅವ್ರನ್ನೂ ಬಿಡೋದಿಲ್ಲ.
2 ವರ್ಷ ಆಯ್ತು, ಭರವಸೆ ಯಾವಾಗ ಈಡೇರಿಸ್ತಾರೆ ಸಿದ್ದರಾಮಯ್ಯ ಅವರು?
ಅದೇ ಸರ್, ಈಗ ಮಾನ್ಯ ದೇವನಹಳ್ಳಿಗೆ ಪ್ರತಿಭಟನೆಗೆ ಹೋದಾಗ ಇನ್ನು ಒಂದು ವಾರದಲ್ಲಿ ಸರಿ ಮಾಡ್ತೀನಿ ಅಂತ ಫೋನ್ ಮುಖಾಂತರ ಹೇಳಿದ್ದಾರೆ ನಮ್ಮ ಮುಖಂಡರಿಗೆ. ಅದಕ್ಕೆ ಈಗ ನಮ್ಮ ಮುಖಂಡರು ಮೀಟಿಂಗಿಗೆ ಹೋಗಿದ್ದಾರೆ, ಸೇಮ್ ಮೀಟಿಂಗಿಗೆ. ಅದು ಏನು ಬರ್ತದೆ ನೋಡ್ಕೊಂಡು ಮುಂದಿನ ಹೋರಾಟ ನಾವು ಕೈಗೊಳ್ತೀವಿ.
ಎಸ್, ಓಕೆ. ಏನ್ ಹೇಳ್ತೀರಾ ಸರ್? ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರಿ, ಏನ್ ಹೇಳ್ತೀರಾ?
ಸರ್, ನಾವು ಸರ್, ನಾವು ಈ ಹೋರಾಟವನ್ನು ಮುಂದುವರ್ಸೋವರೆಗೂ ನಾವು ನಿರಂತರ ಆದರೂ ಹೋರಾಡ್ತೇವೆ ಸರ್. ಇದ್ರ ಬಗ್ಗೆ ನಾವು ಹಿಂದೆ ಸರಿದಿಲ್ಲ. ರೈತರ ಪರವಾಗಿ ಒಳ್ಳೇದಾಗಲಿ ಅನ್ನೋ ಸಲುವಾಗಿ ನಾವು ಹೋರಾಡ್ತೀವಿ ಸರ್.
ಇದಿಷ್ಟು ಗದಗ್ನಿಂದ ಬಂದಂತಹ ರೈತ ಮುಖಂಡರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.